ರಾಷ್ಟ್ರೀಯ ಹೆದ್ದಾರಿ ಡಿವೈಡರ್ ಮೇಲೆ ವಾಹನ ಹತ್ತಿಸಿದ ಚಾಲಕ. ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ಹತ್ತಿರ ಬಡೇಕೊಳ್ಳ ಮಠದ ಬಳಿ ಈ ಘಟನೆ ನಡೆದಿದೆ. ಬೆಳಗಾವಿಯಿಂದ ಧಾರವಾಡದ ಕಡೆಗೆ ಹೋಗುತ್ತಿದ್ದ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಈ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಡಿವೈಡರ್ ಮೇಲೆ ವಾಹನವನ್ನು ಚಾಲಕ ಹತ್ತಿಸಿದ್ದಾನೆ. ರಾಷ್ಟ್ರೀಯ ಹೆದ್ದಾರಿ 4ರ ಡಿವೈಡರ್ ಮೇಲೆ ಟಾಟಾ ಇನ್ಸ್ಟ್ರಾ ಎನ್ನುವ ವಾಹನ ಹತ್ತಿಸಿದ ಚಾಲಕ ಬಚಾವಾಗಿದ್ದಾನೆ. ಕಳೆದ ತಿಂಗಳಿನಿಂದ ಒಂದೇ ಸ್ಥಳದಲ್ಲಿ ಸರಣಿ ಅಪಘಾತದಿಂದ ಸಾವಿನ ಸಂಖ್ಯೆ ಹೆಚ್ಚಳವಾಗಿದೆ. ಅಪಘಾತವನ್ನು ತಡೆಯಲು ಪೊಲೀಸ್ ಆಯುಕ್ತರಿಂದ ಜಾಗೃತಿ ಮೂಡಿಸಿದರೂ ಕೂಡ ಅಪಘಾತಗಳು ಮುಂದುವರೆದಿವೆ. ಹೆದ್ದಾರಿ ರಸ್ತೆ ತಿರುವು ಹಾಗೂ ಇಳಿಜಾರಿನಿಂದ ಕೂಡಿದ್ದು, ವಾಹನ ಸವಾರರು ಹೈ ಸ್ಪೀಡ್ ಆಗಿ ಬರುತ್ತಿರುವುದರಿಂದ ಅಪಘಾತದ ಸರಣಿ ಮುಂದುವರೆದಿದೆ. ಚಾಲಕನಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ.